ಡಿವೋರ್ಸ್ ಪಡೆಯುತ್ತಾರ ಮಾಸ್ಟರ್ ಆನಂದ್ ಪತ್ನಿ? ಅದೊಂದು ಕಮೆಂಟ್ಗೆ Yashaswini ಕೊಟ್ಟ ಉತ್ತರದಿಂದ ಸಿಕ್ತು ಸ್ಪಷ್ಟನೆ. ಸೋಷಿಯಲ್ ಮೀಡಿಯಾ ಜಗತ್ತಿಗೆ ತೆರೆದುಕೊಂಡ್ರೆ ಅಲ್ಲಿ ಬರುವ ಹೊಗಳಿಕೆಗಳನ್ನ ಸ್ವೀಕರಿಸೋದರ ಜೊತೆ ಜೊತೆಗೆ ಅಲ್ಲಿ ಬರುವ ತೆಗಳಿಕೆಗಳನ್ನ, ಮೂದಲಿಕೆಗಳನ್ನ ತೆಗೆದುಕೊಳ್ಳಲು ಸಜ್ಜಾಗಿರ್ಬೇಕು. ಅದೆಷ್ಟೋ ಜನ ಇನ್ಫ್ಲೂಯೆನ್ಸರ್ಗಳು, ನಟ ನಟಿಯರು ಹೀಗೆ ದಿನ ಬೆಳಗಾದ್ರೆ ನೆಗೆಟಿವ್ ಕಮೆಂಟ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಕಮೆಂಟ್ ಹಾಕುವ ಕೆಲವರಂತೂ ಅತ್ಯಂತ ಕೆಟ್ಟದಾಗಿಯೇ ಬರ್ದಿರ್ತಾರೆ. ಒಂದಷ್ಟು ಜನ ಕೆಟ್ಟ ಕಮೆಂಟ್ಸ್ಗಳಿಗೆ don't care ಅಂದ್ರೆ ಇನ್ನು ಕೆಲವರು ಅದೇ ರೀತಿಯ ಕೆಟ್ಟ ಪ್ರತಿಕ್ರಿಯೆಗಳನ್ನ ಕೊಡ್ತಾರೆ. ಇದೀಗ ಮಾಸ್ಟರ್ ಆನಂದ್ ಅವರ ಪತ್ನಿ Yashaswini ಅವರು ಒಂದು ಕಮೆಂಟ್ಗೆ ರಿಪ್ಲೈ ಮಾಡಿದ್ದು ಗಮನ ಸೆಳೆದಿದೆ. ತುಂಬಾ ವಿನಯವಾಗಿಯೇ ತಾವು ಏನ್ ಹೇಳಬೇಕೋ ಅದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಇತ್ತೀಚೆಗೆ Yashaswini ಆನಂದ್ ಅವರು ಒಂದು ರೀಲ್ಸ್ನ ಪೋಸ್ಟ್ ಮಾಡಿದ್ರು. ತೀರಾ ಚಿಕ್ಕದಾದ ಸ್ಕರ್ಟ್ ಹಾಕಿಕೊಂಡು ಈ ಹಾರ್ಟ್ಗೆ ಏನಾಗಿದೆ ಎಂಬ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. Yashaswini ಅವರ ಈ ರೀಲ್ಸ್ಗೆ ಅನೇಕರು ಒಳ್ಳೆಯ ಕಮೆಂಟ್ ಹಾಕಿದ್ದಾರೆ, ಅವರನ್ನ ಹೊಗಳಿದ್ದಾರೆ. ಆದ್ರೆ ಒಬ್ಬಳು ಯುವತಿ ಸ್ವಲ್ಪ ಅಧಿಕ ಪ್ರಸಂಗತನದಿಂದ ಕಮೆಂಟ್ ಮಾಡಿದ್ಲು. ಶೀಘ್ರದಲ್ಲಿಯೇ ಇನ್ನೊಂದು ಡಿವೋರ್ಸ್ ಕೇಸ್ ಆಗಲಿದೆ ಎಂದು ಹೇಳಿದ್ಲು. ಯುವತಿಯ ಈ ಕಮೆಂಟ್ಗೆ Yashaswini ಅವರು ತೀಕ್ಷ್ಣವಾಗಿ ಉತ್ತರಿಸಿದ್ದಾರೆ. ಮೇಡಮ್, ಅದು ಎಂದಿಗೂ ಸಾಧ್ಯವಿಲ್ಲ. ನಾನು ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನ ಗಂಡನನ್ನೇ ಪ್ರೀತಿಸ್ತೀನಿ. ಇಂಥದನ್ನ ದಯವಿಟ್ಟು ಹೇಳ್ಬೇಡಿ, ಇಲ್ಲ ಸಲ್ಲದನ್ನ ರೂಮರ್ಸ್ ಮಾಡಬೇಡಿ ಎಂದಿದ್ದಾರೆ. ಅಷ್ಟೇ ಅಲ್ಲ, ಇಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ತಾವು ಪತಿ ಆನಂದ್ ಜೊತೆಗಿರುವ ಹಳೆಯ ಫೋಟೋವೊಂದನ್ನು ಹಂಚಿಕೊಂಡಿದ್ದಾರೆ. ಈ ಫೋಟೋ ನೋಡಿ ಕಣ್ಣೀರು ಬಂತು ಎಂದು ಕ್ಯಾಪ್ಷನ್ ಕೂಡ ಬರ್ಕೊಂಡಿದ್ದಾರೆ. Yashaswini ಆನಂದ್ ಅವರು ತಕ್ಕ ಮಟ್ಟಿಗೆ ಫೇಮಸ್ ಆಗಿದ್ದಾರೆ. ಒಂದರ್ಥದಲ್ಲಿ ಮಗಳು ವಂಶಿಕಾನಿಂದಲೇ ಇವರು ಮುನ್ನೆಲೆಗೆ ಬಂದಿದ್ದಾರೆ. ವಂಶಿಕಾ ಹಾಗೂ Yashaswini ನನ್ನಮ್ಮ ಸೂಪರ್ ಸ್ಟಾರ್ ಶೋನಲ್ಲಿ ಗೆದ್ದಿದ್ರು. ಬಳಿಕ ವಂಶಿಕಾ ಗಿಚ್ಚುಗಿಲಿಗಿಲಿ ಸ್ಪರ್ಧೆಯಲ್ಲೂ ಸ್ಪರ್ಧಿಸಿ ಮನೆ ಮಾತಾದ್ರು. ಸದ್ಯಕ್ಕಂತೂ Yashaswini ಆನಂದ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಫೇಮಸ್ ಆಗಿದ್ದಾರೆ. ಇನ್ನು ನೆಟ್ಟಿಗರು ಹೀಗೆ ಕಮೆಂಟ್ ಮಾಡೋದಕ್ಕೆ ಕಾರಣ ಕೂಡ ಇದೆ. ಇತ್ತೀಚೆಗೆ ಸೆಲೆಬ್ರಿಟಿಗಳ ಡಿವೋರ್ಸ್ ಕೂಡ ಹೆಚ್ಚಾಗ್ತಾ ಇದೆ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ, ಕಿರಿಕೀರ್ತಿ ಹಾಗೂ ಅರ್ಪಿತಾ, ಪವಿ ಹಾಗೂ ಜಯಶ್ರೀ ಆರಾಧ್ಯ ಮತ್ತಿತರರು ವಿಚ್ಛೇದನ ಪಡೆದಿದ್ದಾರೆ. ಅದರಲ್ಲೂ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಡಿವೋರ್ಸ್ ಆದ ಮೇಲಂತೂ ಇಂತಹ ಕಮೆಂಟ್ಸ್ಗಳ ಸಂಖ್ಯೆ ಹೆಚ್ಚಾಗಿದೆ. ನಿವೇದಿತಾ ಅವರು ಯಾವಾಗಲೂ ರೀಲ್ಸ್ ಮಾಡ್ಕೊಂಡೇ ಇರ್ತಾರೆ, ಹೀಗೆ ಬೋಲ್ಡ್ ಆಗಿ ರೀಲ್ಸ್ ಮಾಡಿದ್ದೆ ಅವರ ಡಿವೋರ್ಸ್ಗೆ ಕಾರಣ ಎಂದು ಒಂದಷ್ಟು ಜನ ಜಡ್ಜ್ಮೆಂಟ್ ಅನ್ನು ಕೂಡ ನೀಡಿದ್ದಾರೆ. ಇನ್ನು ನಿರಂಜನ್ ದೇಶಪಾಂಡೆ ಅವ್ರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಸಲಹೆಯನ್ನ ನೀಡಿದ್ರು. ಕಿರಿಕೀರ್ತಿ ಚಂದನ್ ಶೆಟ್ಟಿ ಜೊತೆ ಜಾಸ್ತಿ ಸೇರ್ಬೇಡಿ, ನಿಮಗೂ ಡಿವೋರ್ಸ್ ಆಗುತ್ತೆ ಅಂತ ಹೇಳಿದ್ರು.